Hi everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. Welcome back to my YouTube channel. Thumbnail ನೋಡಿನೇ ಎಲ್ರಿಗೂ ಅರ್ಥ ಆಗಿರುತ್ತೆ ಇದು ಯಾವ ವ್ಲಾಗ್ ಅಂತ. ಹೌದು, ಕೃಷ್ಣ ಜನ್ಮಾಷ್ಟಮಿದು. ನಾವು ಪ್ರತಿ ವರ್ಷವೂ ಕೃಷ್ಣ ಜನ್ಮಾಷ್ಟಮಿನ ಆಚರಿಸ್ತೀವಿ, ಮಿಸ್ ಮಾಡ್ದಲೇ ಆಚರಿಸ್ತೀವಿ. ಇದು ನಮಗೆ ತುಂಬ ಮುಖ್ಯವಾದ ಹಬ್ಬ. ನೀವು ಎಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾರ್ಯಾರು ಕೃಷ್ಣ ಜನ್ಮಾಷ್ಟಮಿನ ಆಚರಿಸ್ತೀರಾ, ಹೇಗೆ ಆಚರಿಸ್ತೀರಾ ಅಂತ ನನಗೂ ತಿಳ್ಕೊಂಡಂಗಾಗುತ್ತೆ. ಆ್ಯಕ್ಚುಲಿ ನಾವು ಪ್ರತಿ ವರ್ಷ ತುಂಬ ಗ್ರ್ಯಾಂಡಾಗೇ ಮಾಡ್ತಿದ್ವಿ, ಬಟ್ ಬರ್ತಾ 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 ಸ್ವಲ್ಪ ಸಿಂಪಲ್ಲಾಗಿಯೇ ಕನ್ವರ್ಟ್ ಆಗ್ತಿದೆ ಅದು, ಗೊತ್ತಿಲ್ಲ ಯಾಕೆ ಅಂತ. ಕೃಷ್ಣ ಹೆಜ್ಜೆ ಎಲ್ಲ ಬರೆದ್ಬಿಟ್ಟು ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ, ಬಟ್ ಸ್ವಲ್ಪ ಸ್ವಲ್ಪ ಹಾಗೆ ಸಿಂಪಲ್ ಸಿಂಪಲ್ ಆಗ್ತಿದೆ ಕೃಷ್ಣ ಜನ್ಮಾಷ್ಟಮಿ. ಹೇಗೆ ಮಾಡಿದ್ರೇನು ಹಬ್ಬ ಹಬ್ಬನೇ ಅಲ್ವಾ? ನೀವೆಲ್ಲ ಹೇಗೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಇವತ್ತು ಹಬ್ಬ ಮಾಡಿ, I mean ಇವತ್ತೆಲ್ಲ ಉಪವಾಸ ಇರ್ತಾರೆ. ನಮ್ಮ ಅಮ್ಮ ಇರ್ತಾರೆ ನಮ್ಮ ಮನೇಲಿ, ನಾವಿನ್ನು ಯಾರೂ ಇರೋದಿಲ್ಲ. ನಮ್ಮಮ್ಮ ಉಪವಾಸ ಇರ್ತಾರೆ, ನಾವೆಲ್ಲ ಏನು ಉಪವಾಸ ಇರಲ್ಲ. ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಇವತ್ತು ಅಂದರೆ ನಾಳೆ ನಮ್ಮ ಮನೇಲಿ ಹಬ್ಬ ಮಾಡ್ತೀವಿ. ಅಂದರೆ ಮನೇಲಿ ಒಬ್ಬಟ್ಟು ಏನಾದರೂ ಸ್ವೀಟ್ಸ್ ಅದೆಲ್ಲ ಮಾಡಿ ಕೃಷ್ಣ ಜನ್ಮಾಷ್ಟಮಿನ ಮುಗಿಸ್ತೀವಿ. 2 ಡೇಸ್ ಹಬ್ಬ ಬೇಸಿಕಲಿ ಇದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಒಬ್ಬೊಬ್ಬರು ಅವತ್ತೇ ಪೂಜೆ ಎಲ್ಲ ಮಾಡಿ ಅವತ್ತೇ ಕೃಷ್ಣಂಗೆ ತುಂಬ ತಿಂಡಿ ತಿನಿಸುಗಳೆಲ್ಲ ಇಟ್ಟು ಮಾಡ್ತಾರೆ. ಸೊ ನಾವು ಮುಂಚೆಯಿಂದ ನಡ್ಕೊಂಬಂದಿರೋದು ಹೀಗೆ. ಮೊದಲನೇ ದಿನ ಕೃಷ್ಣ ಜನ್ಮಾಷ್ಟಮಿ ದಿನ ಕಂಪ್ಲೀಟಾಗಿ ಪೂಜೆ ಮಾಡಿ ಉಪವಾಸ ಇದ್ದು ಮಾರನೇ ದಿನ ಅಡುಗೆ ಎಲ್ಲ ಮಾಡ್ತೀವಿ, ಹಬ್ಬದ ಅಡುಗೆ ಎಲ್ಲ ಮಾಡಿ <clears throat> ಊಟ ಮಾಡ್ತೀವಿ. ಇದೇ ಥರ ನಾವು ನಡ್ಕೊಂಡು ಬಂದಿರೋದು. ನೀವು ಅನ್ಕೋತಾ ಇರ್ಬೋದು ಕೃಷ್ಣ ಜನ್ಮಾಷ್ಟಮಿ ಪೂಜೆ ಎಲ್ಲ ಮಾಡಿದ್ರು ಈಗ ಎಲ್ಲಿಗೆ ಹೊರಡ್ತಿದ್ದಾರೆ ಅಂತ. ಈಗ ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ನಮ್ಮದು ಮನೆ ದೇವರು ಬಂದ್ಬಿಟ್ಟು ಚಿತ್ರಲಿಂಗೇಶ್ವರ ಸ್ವಾಮಿ. ನಮ್ಮದು ಸೋಮವಾರ ವಾರ. ಸೊ ನಾವು ತುಂಬ ದಿನದಿಂದ ಅನ್ಕೋತಾ ಇದ್ವಿ ಹೋಗಬೇಕು ಅಂತ. ಬಟ್ ಒಬ್ರಿಗೆ ರಜೆ ಇದ್ದರೆ ಒಬ್ರಿಗೆ ಇರ್ತಿರ್ಲಿಲ್ಲ, ಲೈಕ್ ಎಲ್ಲರೂ ಟೈಮ್ ಮಾಡ್ಕೋತಾ ಇರಲಿಲ್ಲ ಹೋಗಲಿಕ್ಕೆ. ಸೊ ಫೈನಲಿ ಆ ಟೈಮ್ ಕೂಡಿ ಬಂತು. ಸೊ ಎಲ್ಲರೂ ಹೋಗೋಣ ಅಂತ ಅಂದ್ಕೊಂಡ್ವಿ. ಹೇಗಿದ್ರು ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಒಳ್ಳೆ ದಿನ, ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗೆ ನನ್ನ ತಮ್ಮ ನಮ್ಮಪ್ಪನೂ ಓಕೆ ಅಂದರು. ಹಬ್ಬದ ದಿನ ಹೋದರೆ ಒಳ್ಳೇದೇ ಅಲ್ವಾ ಅಂತ ಅಂದ್ಕೊಂಡು ಅವತ್ತೆಲ್ಲ ಹೊರಟ್ವಿ. ಆ್ಯಕ್ಚುಲಿ ನಾವು ಬೆಳಗ್ಗೆನೇ ಹೋಗಬೇಕು ಅಂತಿದ್ದು. ನಮ್ಮ ಮನೇಲಿ ಪೂಜೆ ಬೇಗನೆ ಆಗೋಗಿತ್ತು. ಯೂಶ್ವಲಿ ನಾವು ಪ್ರತಿ ವರ್ಷ ಕೃಷ್ಣ ಜನ್ಮಾಷ್ಟಮಿನ ಸಂಜೆ ಹೊತ್ತು ಮಾಡ್ತೀವಿ, ಬೆಳಗ್ಗೆ ಹೊತ್ತು ಪೂಜೆ ಮಾಡಲ್ಲ. ಕಂಪ್ಲೀಟ್ ಸಂಜೆ ಎಲ್ಲ ಅಲಂಕಾರ ಮಾಡಿಬಿಟ್ಟು ಎಲ್ಲ ನೀಟಾಗಿ ಸಂಜೆ ಹೊತ್ತು ಪೂಜೆ, ಸಂಜೆ ಹೊತ್ತೇ ನಾವು ಪೂಜೆ ಮಾಡೋದು ಯೂಶ್ವಲಿ. ಬಟ್ ಈ ಸರಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು, I mean ನಮ್ಮ ಮನೆ ದೇವ್ರಿಗೆ ಹೋಗಬೇಕಿತ್ತು ಅಂತಲೇ ನಾವು ಬೇಗ ಇಟ್ಕೊಂಡ್ವಿ ಪೂಜೆ. ಬೆಳಿಗ್ಗೆ 8 o'clock ಒಳಗಡೆ ಪೂಜೆ ಎಲ್ಲ ಮುಗ್ದೋಗ್ಬಿಟ್ಟಿತ್ತು ನಮ್ಮ ಮನೇಲಿ, ಮನೆ ದೇವ್ರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಬಟ್ ನಮ್ಮಪ್ಪ ಮತ್ತು ನನ್ನ ತಮ್ಮ ಸ್ವಲ್ಪ ಲೇಟ್ ಮಾಡಿಬಿಟ್ರು. ಅವ್ರದ್ದು ಕೆಲಸ ಅದು ಇದು ಎಲ್ಲ ಅಂದ್ಕೊಂಡು ನಾವು ಆಲ್ಮೋಸ್ಟ್ 12, 12:30ಗೆ ಮನೆ ಬಿಟ್ಟಿದ್ದು. ನಿಜ ಹೇಳ್ಬೇಕಂದ್ರೆ ತುಂಬಾ ಲೇಟಾಗಿ ಹೋಗ್ಬಿಟ್ಟಿತ್ತು. ಬೇಗ ಹೋದ್ರೂ ಅಲ್ಲಿ ಅಷ್ಟು ಬೇಗ ಪೂಜೆ ಮಾಡಲ್ಲ. ನಮ್ಮ ಮನೆ ದೇವ್ರು ಹೇಳಿದ್ನಲ್ಲ, ಅಲ್ಲಿ ಅಷ್ಟು ಬೇಗ ಪೂಜೆ ಮಾಡಲ್ಲ, ಅಲ್ಲೂ ಲೇಟೇ ಮಾಡ್ತಾರೆ. 12 o'clock ಆ ಥರನೇ ಅಲ್ಲೂ ಪೂಜೆ ಮಾಡೋದು.
ಯಾ, ಫೈನಲಿ ನಾವೆಲ್ಲ ಹೊರಟು ಲೈಕ್ ರೆಡಿಯಾಗಿ ಹೊರಟ್ವಿ. 12:30ಗೇನೋ ಬಿಟ್ವಿ. ನಮ್ಮ ಮನೆ ದೇವ್ರು ಇರೋದು ಅಮ್ರಾಪುರದಲ್ಲಿ. ಅಮ್ರಾಪುರ ಗೊತ್ತಿಲ್ಲ ಎಷ್ಟು ಜನಕ್ಕೆ ಗೊತ್ತಿದೆ ಅಂತ. ಅಮ್ರಾಪುರ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ನಮ್ಮ ಮನೆ ದೇವ್ರು ಇರೋದು. ಮದ್ನುಕುಂಟೆ ಅಂತ ಹೇಳ್ತೀವಿ ನಾವು. ಸೊ ಅಲ್ಲಿಗೆ ಹೋಗ್ಬೇಕಿತ್ತು. ದಾರಿ ಅಂತೂ ಸ್ವಲ್ಪನೂ ಚೆನ್ನಾಗಿಲ್ಲ. ನಾವು ತುಂಬ ವರ್ಷಗಳಿಂದ ಬರ್ತಿದ್ದೀವಿ, ನಮಗೆ ಗೊತ್ತಿಲ್ಲ ಇಲ್ಲೆಲ್ಲ ಏನು ಅಷ್ಟು ಡೆವಲಪ್ ಮಾಡಿಲ್ಲ ಇನ್ನೂ ಅಂತ. ಟೂ ವೀಲರ್ ಬಂದರೆ ಓಕೆ ಹೋಗ್ಬೋದು, ಕಾರಲ್ಲೆಲ್ಲ ತುಂಬ ಕಷ್ಟ ಆಗುತ್ತೆ. ನನಗೆ ಏನೋ ಗೊತ್ತಿಲ್ಲ, ಎಲ್ಲ ಹೋದರೆ ಒಂಥರ ಪಾಸಿಟಿವ್ ವೈಬ್ಸ್, ಒಂಥರ ಏನೋ ನನ್ನ ಜಾಗಕ್ಕೆ ಬಂದಿದ್ದೀನಿ ಅನ್ನೋ ಥರ ಫೀಲ್ ಕೊಡುತ್ತೆ. ಆ ಗ್ರೀನರಿ ಆಗಿರ್ಬೋದು, ಎಲ್ಲಿ ನೋಡಿ ನೀವು ಹುಣ್ಸೆ ಮರ, ಹುಣ್ಸೆ ಮರ, ಹುಣ್ಸೆ ಮರ, ಹುಣ್ಸೆ ಮರ, ಅದೇ ಕಾಣುತ್ತೆ. ನಮ್ಮೂರಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ. ಇದೇನು ನಮ್ಮೂರಲ್ಲ, ಇದು ನಮ್ಮ ಮನೆ ದೇವ್ರು ಇರೋದು ಇಲ್ಲಿ ಅಷ್ಟೇ, ಇದು ನಮ್ಮೂರೇನಲ್ಲ. ಬಟ್ ಇಯರ್ಲಿ ಒನ್ಸ್ ಮಿಸ್ ಮಾಡ್ದಲೇ ಬರ್ತೀವಿ. ನಮ್ಮಮ್ಮಂಗೆ ಎಲ್ಲರೂ ಬರಬೇಕು, ಫ್ಯಾಮಿಲಿ ಫುಲ್ ಬರಬೇಕು ಅಂತ ಆಸೆ. ಬಟ್ ನಮ್ಮ ಮನೇಲಿ ಏನಂದರೆ, ಈಗ ನಮ್ಮ ಡ್ಯಾಡಿ ಕೆಲಸ ಇದ್ದರೆ ನನ್ನ ತಮ್ಮ ಹಾಗೆ ಆ ಟೈಮ್ ಆಗಲ್ಲ 4 ಜನನೂ ಬರೋಕ್ಕೆ. ಸೊ ಅವರಿಬ್ಬರು ಬರಲಿಲ್ಲ ಅಂದರೆ ನಾನು ನಮ್ಮ ಮಮ್ಮಿ ಯಾವಾಗಾದರೂ ಹೋಗಿ ಬರ್ತೀವಿ, ಮಿಸ್ ಮಾಡ್ದಲೆ. ವರ್ಷಕ್ಕೊಂದ್ಸಲಿ ಅಂತೂ ವಿಸಿಟ್ ಮಾಡೇ ಮಾಡ್ತೀವಿ. ಸೊ ಫೈನಲಿ ಟೆಂಪಲ್ ಬಂತು. ಇದೇ ನಮ್ಮ ಮನೆ ದೇವರು.
What you're taking?
ಯಾ, ಇಲ್ಲಂತೂ ಎಕ್ಸ್ಟ್ರೀಮ್ ಗಾಳಿ, ಎಷ್ಟು ಗಾಳಿ ಬೀಸ್ತಿತ್ತು ಅಂದರೆ ಲೈಕ್ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇತ್ತು. ನೋಡಿ, ಇದೆ ನಮ್ಮ ಮನೆ ದೇವರು. ತುಂಬ ಜನ ಬಂದಿದ್ದರು, because ಅವತ್ತು ವಾರ ಅಲ್ವಾ, ಸೋಮವಾರ, ಸೊ ಜಾಸ್ತಿನೇ ಜನ ಬಂದಿದ್ದರು. ಹಾಗೆ ಇದು ಟೆಂಪಲಲ್ಲಿ ನಮ್ಮ ಚಿಕ್ಕಮ್ಮ ಊರು ನೀಲಕಂಠಪುರ ಮತ್ತು ನಮ್ಮ ಇನ್ನೊಬ್ಬರು ಚಿಕ್ಕಮ್ಮ ಊರು ಗುಂಡ್ಮಲ, ಅವ್ರದ್ದು ಊರಲ್ಲಿರೋ ಅಧ್ಯಕ್ಷರದ್ದು ನೇಮೆಲ್ಲ ಹಾಕ್ಸಿದ್ರು. Because ಅವರೆಲ್ಲ ಕೊಡುಗೆ ನೀಡ್ತಾರಲ್ವ ಟೆಂಪಲ್ಸ್ಗೆಲ್ಲ, ಸೊ ಹಾಕ್ಸಿದ್ರು. ಗೊತ್ತಿಲ್ಲ, ಅವರೆಲ್ಲ ರೋಡ್ ಮಾಡಿಸ್ಬೋದು, ಬಟ್ ಯಾಕೆ ಮಾಡಿಸಿಲ್ಲ ಅಂತ ಯಾರು ಕೇಳಿಲ್ವಾ ಏನು ಅಂತ ಗೊತ್ತಿಲ್ಲ. I mean ಊರವ್ರು ಯಾರು ಕನ್ಸರ್ನ್ ರೈಸ್ ಮಾಡಿಲ್ವಾ ಅಂತ ಗೊತ್ತಿಲ್ಲ. ಬಟ್ ಏನು ರೋಡ್ ಎಲ್ಲ ಏನೂ ಆಗಿಲ್ಲ.
ಜೈ ಗುರು ಮಂಗಳಂ ಪಾರ್ವತಿ ಪತಿಯರ ಮಹಾದೇವಾಯ ನಮೋ ನಮಃ.
ತಟ್ಟಗಂಡ ಸೈಡಿಗೆ ಬಂದ್ಬಿಡು.
ಇರ್ರಿ ಇರ್ರಿ, ಇನ್ನೂ ತೇರ್ಬಿಡೋಣ.
ಸ್ವಲ್ಪ ಮುಂದಕ್ಕೆ ಬಾ ಪೂಜಾರಪ್ಪರು.
ಕೊಡಪ್ಪ ಮಹಾನ್ ಬಾಬಾ ಮಹಾಗುರು ಶಿವ ಶಿವ ಗುರು ಓಂ ನಮಃ ಶಿವಾಯ, ಓಂ ನಮಃ.
ಹಾಗೆ ಎಷ್ಟೊಂದು ಜನ ಗಾಡಿ ಪೂಜೆ, ಕಾರ್ ಪೂಜೆ ಎಲ್ಲ ಮಾಡಿಸ್ತಾ ಇದ್ರು. ನಾವು ಹೇಗೂ ಬಂದಿದ್ವಲ್ಲ ಅಂತ ಹೇಳಿಬಿಟ್ಟು ನಾವು ಹಾಗೆ ಕಾರ್ ಪೂಜೆನ ಮಾಡಿಸಿದ್ವಿ.
ಇಸ್ಕೊಂಡ್ ಬಾ.
ಇಲ್ಲೆಲ್ಲ ಇನ್ನೂ ಏನಂತ ಡೆವಲಪ್ ಮಾಡಿಲ್ಲ. ಮುಂಚೆಯಿಂದನೂ ಹೀಗೆ ಅದು ಹಾಗೆ ಬಿಟ್ಬಿಟ್ಟಿದ್ದಾರೆ. ಏನು ಸ್ವಲ್ಪ ಟೆಂಪಲ್ ಡೆವಲಪ್ ಆಗಿರ್ಬೋದು, ಪೇಂಟ್ ಹೊಡ್ಸೋದಾಗಿರ್ಬೋದು, ಏನಂದ್ರೆ ಏನೂ ಮಾಡಿಲ್ಲ. ಜಸ್ಟ್ ಅವರು ಪೂಜಾರಪ್ಪ ಸೋಮವಾರ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನಮಗೆ ಗೊತ್ತಿಲ್ಲ ಬೇರೆ ದಿನ ತೆಗ್ದಿರ್ತಾರೋ ಹೆಂಗೆ ಅಂತ. ನಾವು ಕೇಳೋಣ ಅಂದ್ಕೊಂಡಿದ್ವಿ, ಬಟ್ ಕೇಳೋಕ್ಕಾಗಲಿಲ್ಲ. ನಾವು ಯೂಶ್ವಲಿ ಸೋಮವಾರನೇ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ, ವಾರ ಆಗಿರೋದ್ರಿಂದ. ಬೇರೆ ದಿನ ತೆಗಿತಾರ ಏನು ಅಂತ ಕೇಳ್ಕೊಂಡು ಬರೋಣ ಅಂತಲೇ ಅಂದ್ಕೊಂಡಿದ್ವಿ. Because ಯಾವಾಗಾದರೂ ಫ್ರೀ ಇದ್ದಾಗ ಹೋಗಬೇಕು ಅನಿಸ್ದಾಗ ಹೋಗಿ ಬರೋಣ ಅಂತ. ಬಸ್ಸಲ್ಲೂ ತುಂಬಾ ಹೋಗಿ ಬರ್ಬೋದು ಇಲ್ಲಿಗೆ ಅಂದ್ಕೊಂಡ್ವಿ, ಬಟ್ ಕೇಳೋದು ಮರ್ತು ಹೋಗ್ಬಿಟ್ವಿ ಆ್ಯಕ್ಚುಲಿ. ಫೈನಲಿ ದರ್ಶನ ಎಲ್ಲ ಮುಗೀತು, ಪೂಜೆನೂ ತುಂಬ ಚೆನ್ನಾಗಾಯಿತು. ಆರಾಮಾಗಿ ನೆಮ್ಮದಿಯಿಂದ ಹೊರಟ್ವಿ. ಇನ್ನೊಂದು ವಿಷಯ ಹೇಳೋದು ಮರ್ತೆ, ಅಲ್ಲಿ ಜನಗಳು ಹೂವು ಕೂಡ ಕೇಳ್ತಾರೆ ದೇವ್ರ ಹತ್ರ. ಸರ್ಪ್ರೈಸಿಂಗ್ಲಿ ಪಾಪ ಒಬ್ಬರು ತುಂಬ ಹೊತ್ತಿಂದ ಕೂತಿದ್ರು, ಲೈಕ್ ಆಲ್ಮೋಸ್ಟ್ 1 ಅವರ್ ಅಂದ್ಕೊಳ್ಳಿ, ದೇವ್ರ ಹೂವನೇ ಕೊಡಲಿಲ್ಲ. ಬಟ್ ಇನ್ನೊಬ್ಬರು ಲೈಕ್ ಜಸ್ಟ್ ಒಂದು ಅವಾಗ ಕೇಳಿದ್ರು, ಒಂದು 5 ಮಿನಿಟ್ಸ್, ವಿತಿನ್ 5 ಮಿನಿಟ್ಸು ಇಲ್ಲ, ಅಷ್ಟು ಬೇಗ ಹೂವು ಕೊಟ್ಬಿಡ್ತು ನಮ್ಮ ಕಣ್ಮುಂದೆನೇ. ನಾವೇ ಅದನ್ನು ವಿಟ್ನೆಸ್ ಮಾಡಿದ್ವಿ, ನಾನು ನಮ್ಮಮ್ಮ. ಲೈಕ್ ತುಂಬಾ ಒಂಥರ ಮಿರಾಕಲ್ ಅನ್ನಿಸ್ತು. ನನಗೇನಿದು ಹೊಸ ವಿಷಯ ಅಲ್ಲ, ಹೂವು ಕೇಳೋದು ಕೊಡೋದು ಎಲ್ಲ, because ನಾವು ತುಂಬ ನೋಡಿದ್ದೀವಿ. ಹೊಸ ವಿಷಯ ಅಲ್ಲ ಅಂದರೆ ನಾನು ಆ ಥರ ಹೇಳಲಿಲ್ಲ, ಲೈಕ್ ನಮಗೆ ಗೊತ್ತಿದ್ದು ತುಂಬ ಹೂವು ಕೇಳ್ತಾರೆ, ಕೊಡುತ್ತೆ ಅಥವಾ ಕೊಡಲ್ಲ, ಇದೆಲ್ಲ ಗೊತ್ತು. ನಮ್ಮ ಕಡೆ ಎಲ್ಲ ಇದ್ದಿದ್ದೇ ಇದೆ. ಬಟ್ ನಿಮ್ಮೆಲ್ರಿಗೂ ಯಾರ್ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ಹಾಗೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೋಗ್ತಾ ಇದ್ವಿ, ನಮ್ಮ ಡ್ಯಾಡಿ ಊರಿಗೆ. ಹಾಗೆ ಅಲ್ಲಿ ಬೋರ್ಡ್ ನೋಡಿದ್ವಿ, ಹೇಮಾವತಿ ಜಸ್ಟ್ 6 ಕಿಲೋಮೀಟರ್ ಅಂತ ಹೇಮಾವತಿ ಟೆಂಪಲ್ಗೆ. ನಮ್ಮ ಡ್ಯಾಡಿಗೆ ಮುಂಚೆನೇ ಗೊತ್ತಿತ್ತು ಅಮ್ರಾಪುರದಿಂದ ಹತ್ರ ಆಗುತ್ತೆ ಅಂತ. ಬಟ್ ಇವ್ರು ಅಲ್ಲಿ ಹೋದರೆ ಮತ್ತೆ ಲೇಟ್ ಮಾಡಿಬಿಡ್ತಾರೆ ಅಂತ ಕರ್ಕೊಂಡೋಗ್ಬಿಡೋಣ ಊರಿಗೆ ಅಂತ ನಮಗೆ ತೋರಿಸೇ ಇಲ್ಲ ಇಲ್ಲಿ ಟೆಂಪಲ್ ಇದೆ ಅಂತ ಹೇಳಿಬಿಟ್ಟು. ಆಮೇಲೆ ನಾವು ಹಾಗೆ ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಬೋರ್ಡ್ ನೋಡಿದ್ವಿ, ಹೇಮಾವತಿ 6 ಕಿಲೋಮೀಟರ್ ಅಂತ ಹೇಳಿಬಿಟ್ಟು. ಅಲ್ಲಿ ಶಿವನ ದೇವಸ್ಥಾನ ತುಂಬ ಫೇಮಸ್ಸು, ಎಸ್ಪೆಷಲಿ ಶಿವರಾತ್ರಿಯಲ್ಲಿ ಅಂತೆಲ್ಲ ಕೇಳ್ಪಟ್ಟಿದ್ದೆ ನಾನು ತುಂಬ. ಸೊ ಹೇಗಿದ್ರು ಬಂದಿದ್ವಲ್ಲ, ನೋಡ್ಕೊಂಡು ಹೋಗೋಣ, ಇದು 6 ಕಿಲೋಮೀಟರ್ಸ್ ಅಷ್ಟೇ ಅಲ್ವಾ ಅಂತ ಹೇಳಿಬಿಟ್ಟು ಅಂದ್ಕೊಂಡ್ವಿ. ಮತ್ತು ಕಾರ್ನ ಆ ಕಡೆ ತಿರ್ಗಿಸ್ಕೊಂಡ್ವಿ ಹೇಮಾವತಿ ಸೈಡು. ಆಲ್ಮೋಸ್ಟ್ ನಾವಿದ್ದಿದ್ದ ಪ್ಲೇಸ್ಗೂ ಅಲ್ಲಿಗೂ ಒಂದು 9 ಕಿಲೋಮೀಟರ್ಸ್ ತಗೊಳ್ತು ಹೇಮಾವತಿ ಟೆಂಪಲ್ಗೆ ರೀಚ್ ಆಗಲಿಕ್ಕೆ. ನೋಡಿ, ಇದೆ ನೋಡಿ ಹೇಮಾವತಿ ಟೆಂಪಲ್. ತುಂಬಾ ಹ್ಯೂಜ್, ಸಿಕ್ಕಾಪಟ್ಟೆ ದೊಡ್ಡದು. ನಾನು ಯಾವುದೋ ಚಿಕ್ಕ ಟೆಂಪಲ್ ಅಂದ್ಕೊಂಡಿದ್ದೆ ಫ್ರ್ಯಾಂಕ್ಲಿ ಸ್ಪೀಕಿಂಗ್, ಬಟ್ ಸಿಕ್ಕಾಪಟ್ಟೆ ದೊಡ್ಡ ದೇವಸ್ಥಾನ.
ಮಮ್ಮಿ ನೀನಾ ಅಷ್ಟೇ ರಾಜ? ಎಷ್ಟು ಚೆನ್ನಾಗೈತಲ್ವಾ? ಏನು ಇಷ್ಟು ಹಳೆಯ ದೇವಸ್ಥಾನ? ಗೊತ್ತೇ ಇರ್ಲಿಲ್ಲ.
ಇಲ್ಲಿ ಶಿವರಾತ್ರಿ ಹಬ್ಬದ ಟೈಮಲ್ಲೆಲ್ಲ ಕೊಂಡ ಹಾಯ್ತಾರೆ. ಆ ಹಬ್ಬದ ಟೈಮಲ್ಲಂತೂ ಈ ದೇವಸ್ಥಾನ ತುಂಬಾ ಚೆನ್ನಾಗಿರುತ್ತಂತೆ. ಎಲ್ಲೆಲ್ಲಿಂದನೂ ಬರ್ತಾರಂತೆ ಈ ಟೆಂಪಲ್ಗೆ ಶಿವರಾತ್ರಿ ಹಬ್ಬದ ದಿನ. ನನಗೆ ಗೊತ್ತಿರಲಿಲ್ಲ, ಹೊಸ ಇನ್ಫಾರ್ಮೇಷನ್, ಅದಕ್ಕೆ ಶೇರ್ ಮಾಡ್ತಾ ಇದ್ದೀನಿ.
ತೆಗಿಸ್ಕೊಳಕ್ ಸಿಕ್ಕಲ್ಲ.
ನಿಜವಾಗ್ಲೂ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿತ್ತು. ಕಂಪ್ಲೀಟ್ಲಿ ಅವು ಆಸ್ಥೆಟಿಕ್ ಅಂತಾರಲ್ಲ, ಆ ಥರ ಹಳೇ ಕಾಲದ ಟೆಂಪಲ್ಲು. ಒಂಥರ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ನಾನು ಹಾಗೆ ಕಂಪ್ಲೀಟ್ ಫ್ರಂಟಲ್ಲಿರೋ ಲೈಕ್ ಶಿವನ ತೋರಿಸ್ತಾ ಇದ್ದೀನಿ, ನೋಡಿ ಎಲ್ಲರೂ ಮಿಸ್ ಮಾಡಬೇಡಿ.
ತಿನ್ನು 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 ತಿನ್ನು.
ಸೊ ದರ್ಶನ ಎಲ್ಲ ಮುಗೀತು. ಹಾಗೆ ಒಂದು ರೌಂಡ್ ಹಾಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಇಲ್ಲಿ ಇನ್ನೊಂದು ದೇವರಿತ್ತು.
ಆ್ಯಕ್ಚುಲಿ ಏನಂದರೆ ಹಿಂದೆಗಡೆನೇ ಮೇಯ್ನ್ ದೇವ್ರು ಇದ್ದಿದ್ದು, ಅಂದರೆ ಲೈಕ್ ಮೇಯ್ನ್ ಶಿವ ಇದ್ದಿದ್ದೇನೆ ಹಿಂದೆಗಡೆ. ಬಟ್ ನಮ್ಮ ಡ್ಯಾಡಿಗೆ ಗೊತ್ತಿತ್ತು, ನಮ್ಮ ಡ್ಯಾಡಿ ಹೇಳಿಲ್ಲ ಇವರು ಅಲ್ಲಿಗೆಲ್ಲ ಹೋದರೆ ಲೇಟ್ ಮಾಡಿಬಿಡ್ತಾರೆ ಅಂತ. ಮುಂದೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಡ್ಯಾಡಿ ಮತ್ತು ನನ್ನ ತಮ್ಮ ದರ್ಶನ ಮಾಡ್ಕೊಂಡು ಅವ್ರು ಹೋದರು ಕಾರ್ ಹತ್ರ. ನಾವು ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ನೋಡಿದ್ವಿ, ಹಿಂದೆ ಒಂದಿದೆ ಟೆಂಪಲ್ಲು, ಅದ್ಯಾವುದು ಅಂತ ಕೇಳಿದ್ರೆ ಅದೇ ಮೇಯ್ನು ಶಿವ ಅಂತ ಹೇಳಿದ್ರು ಅವರು. ಸೊ ಅವಾಗ ನಮಗೆ ಗೊತ್ತಾಯಿತು, ಓಕೆ ಇದೇ ಮೇಯ್ನು, ನಾವು ಮುಂದೆಗಡೆನೇ ನೋಡ್ಕೊಂಡು ಹೋಗ್ಬಿಡ್ತಿದ್ವಲ್ಲ ಅಂತ ಹೇಳಿ. ನಿಜವಾಗ್ಲೂ ಇಲ್ಲಿರೋ ಶಿವ ನೋಡಿ guys, my god, mind blowing. ಅಲ್ಲಿಂದ ವಾಪಸ್ ಬರೋಕ್ಕೆ ಮನಸ್ಸಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು, ಪೀಸ್ಫುಲ್ಲಾಗಿತ್ತು. ಲೈಕ್ ಏನು ಲೈಟ್ ಗೀಟ್ ಏನೂ ಇಲ್ಲ, ಜಸ್ಟ್ ಆ ದೀಪದಲ್ಲಿ ಶಿವನ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು ನೋಡಿ. ಆ ಕಳೆ ನೋಡಿ ನನಗೆ ತುಂಬಾ ಇಷ್ಟ ಆಯಿತು. ಒಳಗಡೆ ಈ ಥರ ಇತ್ತು. ನಮ್ಮ ಡ್ಯಾಡಿ ನನ್ನ ತಮ್ಮ ಬರಲೇ ಇಲ್ಲ. ನಾವು ಹಾಗೂ ಕಾಲ್ ಮಾಡಿದ್ವಿ, ಅವ್ರು ಆಲ್ರೆಡಿ ನಾವು ಆಚೆ ಇದ್ದೀವಿ, ಪರವಾಗಿಲ್ಲ ನೀವು ನೋಡ್ಕೊಂಡು ಬನ್ನಿ ಅಂದರು. ಅವ್ರು ಮಿಸ್ ಮಾಡಿಕೊಂಡ್ರು, ಅವ್ರು ನಾವು ಕರೆದ್ರು ಬರಲಿಲ್ಲ. ಬಟ್ ನಾನು ನಮ್ಮಮ್ಮ ಅಂತೂ ಆರಾಮಾಗಿ ಕುತ್ಕೊಂಡು ಅಲ್ಲೆಲ್ಲ ನೋಡಿಕೊಂಡು ತುಂಬ ಚೆನ್ನಾಗಿತ್ತು ನೋಡಿ. ಅದು ಎಷ್ಟು ಚೆನ್ನಾಗಿದೆ, ನನಗೆ ವರ್ಡ್ಸಲ್ಲಿ ಡಿಸ್ಕ್ರೈಬ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿತ್ತು. ಲೈಕ್ ನಾನೇ ಹೇಮಾವತಿಗೆ ಹೋಗೋಣ ಅಂದಿದ್ದು, ಅಲ್ಲಿ ಬೋರ್ಡ್ ನೋಡಿದ ತಕ್ಷಣ ಹೋಗೋಣ, ಕೇಳಿದ್ದೆ ಈ ಟೆಂಪಲ್ ಬಗ್ಗೆ, ಹತ್ರ ಅಲ್ವಾ ಹೋಗಿ ಬರೋಣ ಅಂದ್ಕೊಂಡ್ವಿ. ಬಟ್ ಹೋಗಿ ಬಂದಿದ್ದು ತುಂಬಾ ಖುಷಿ ಆಯಿತು. ಅಲ್ಲೆಲ್ಲ ಟೆಂಪಲ್ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ನಾನು ಆ್ಯಕ್ಚುಲಿ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ತುಂಬಾ ಹಸ್ವಾಗಿ ಹೋಗ್ಬಿಟ್ಟಿತ್ತು ನನಗೆ. ಅಲ್ಲೇ ಟೆಂಪಲ್ ಮುಂದೆನೇ ಮಸಾಲೆ ಪುರಿ, ಗೋಬಿ ಅದೆಲ್ಲ ಇತ್ತು, ಪಾನಿಪುರಿ ಎಲ್ಲ ತಿನ್ಕೊಂಡ್ವಿ ನಾನು ನನ್ನ ತಮ್ಮ. ನಾವು ಆ್ಯಕ್ಚುಲಿ ಯಾವುದಾದ್ರೂ ಹೋಟೆಲ್ಗೆ ಹೋಗೋಣ ಅಂದ್ಕೊಂಡಿದ್ವಿ, because lunch ಮಾಡಿರಲಿಲ್ಲ, ನನ್ನ ತಮ್ಮ ಲಂಚ್ ಮಾಡಿರಲಿಲ್ಲ, ನಾನು ಬೆಳಗಿಂದ ಬ್ರೇಕ್ಫಾಸ್ಟು ಮಾಡಿರಲಿಲ್ಲ. ಬಟ್ ಏನು ಮಾಡೋದು, ಟೈಮ್ ಇರಲಿಲ್ಲ, ಊರಿಗೆ ಬೇರೆ ಹೋಗಬೇಕಿತ್ತು, ಮತ್ತು ಅವತ್ತೇ ವಾಪಸ್ ತುಮಕೂರಿಗೆ ಹೋಗಬೇಕಿತ್ತು, ಸ್ವಲ್ಪ ಮಾರನೇ ದಿನ ಕೆಲಸ ಇತ್ತು. ಹಾಗಾಗಿ ಸೊ ಫಸ್ಟು ಊರಿಗೆ ಹೋಗ್ಬಿಡೋಣ ಅಂತ ಊರಿಗೆ ಹೊರಟ್ವಿ. ಅಲ್ಲಿ ಕೃಷ್ಣ ಜನ್ಮಾಷ್ಟಮಿನ ತುಂಬ ಸಖತ್ತಾಗಿ ಮಾಡ್ತಾರೆ ಪ್ರತಿ year. So yeah, finally we reached our native.
ಇದ್ಯಾವ ದೇವರು ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ. ಆಗಲೇ ತೋರಿಸಿದ್ದು ಅದು ಚಿತ್ರಲಿಂಗೇಶ್ವರ ಸ್ವಾಮಿನೇ, ಶಿವನೇ. ಆವಾಗಲೇ ತೋರಿಸಿದ್ದು ಕೃಷ್ಣ. ಇದು ಭೂತಪ್ಪ ಅಂತ, ಭೂತಪ್ಪನ ಗುಡಿ. ಇದು ಟೆಂಪಲಲ್ಲೇ ಇರೋದು. ಈ ದೇವ್ರಿಗೂ ನಾವು ನಡ್ಕೋತೀವಿ.
ಕೃಷ್ಣ ನೀ ಬೇಗನೆ ಬಾರೋ.
ಆವಾಗಲೇ ಇಲ್ಲಿ ತುಂಬ ಜನ ಇದ್ದರು. ನಾವು ಬಂದಾಗ ಪೂಜೆ ಮಾಡ್ಸೋಕ್ಕಾಗಲಿಲ್ಲ.
ಅದಕ್ಕೆ ಈಗ ಪೂಜೆ ಮಾಡಿಸ್ಬಿಟ್ಟು ಹೊರಡೋಣ ಅಂತ ಬಂದ್ವಿ. ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಂಡು ಆ ದೇವ್ರ ದರ್ಶನ ಎಲ್ಲ ಮಾಡಿದ್ವಿ. ಸೊ ಇಲ್ಲಿ ಯಾರೂ ಜನ ಇರಲಿಲ್ವಲ್ಲ, ಸೊ ಹೇಗಿದ್ರು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಪೂಜೆ ಎಲ್ಲ ಚೆನ್ನಾಗಾಯಿತು. ಅದಾದಮೇಲೆ ನಾವು ಪ್ರಸಾದ ತಿನ್ನಕ್ಕೆ ಹೋದ್ವಿ. ಆಲ್ರೆಡಿ ಲೇಟಾಗಿ ಹೋಗ್ಬಿಟ್ಟಿತ್ತು, ಎಲ್ರದ್ದು ಮುಗ್ದೋಗಿತ್ತು, ನಮ್ಮದೇ ಲಾಸ್ಟ್ ಅಂದ್ಕೊಳ್ಳಿ. ಪ್ರಸಾದ ಎಲ್ಲ ತಿನ್ಕೊಂಡು ನಾವು ಹೊರಟ್ವಿ. ಟೈಮ್ ಆಗೋಗ್ಬಿಟ್ಟಿತ್ತು ಆಲ್ರೆಡಿ, I think 7, 7:30 ಆಗಿತ್ತು. ಸ್ವಲ್ಪ ಹೊತ್ತು ನಮ್ಮ ಅಜ್ಜಿ ಮನೇಲಿ ಇದ್ದು ಸ್ವಲ್ಪ ಎಲ್ಲರ ಮನೆಗೂ ಹೋಗಿ ಮಾತಾಡಿಸ್ಕೊಂಡು ಹೊರಡೋಣ ಅಂತ ಹೊರಟ್ವಿ. ಇದು ನನ್ನ ತಂಗಿ ಮನೆ, ಅವಳಿಗೆ ಆಲ್ರೆಡಿ ಮದುವೆ ಆಗಿದೆ. ಸೊ ಯಾ, ಲಾಸ್ಟ್ ಟೈಮ್ ಬಂದಾಗಲೂ ಬರೋಕ್ಕಾಗಿರಲಿಲ್ಲ. ಈ ಸರಿ ಬಾ ಊಟ ಮಾಡ್ಕೊಂಡು ಹೋಗು ಅಂತಿದ್ಲು, ಬಟ್ ಟೈಮ್ ಆಗೋಗಿತ್ತು, ಊಟ ಎಲ್ಲ ಏನು ಬೇಡ, ಅಲ್ಲಿ ಪ್ರಸಾದ ಬೇರೆ ತಿನ್ಬಿಟ್ಟಿದ್ವಲ್ಲ ಸಾಕು ಅಂತ ಅಂದ್ಕೊಂಡು ಸುಮ್ಮನಾದ್ವಿ. ಸೊ ಊಟನೂ ಮಾಡಲಿಲ್ವಲ್ಲ, ಅದಕ್ಕೆ ಸ್ವಲ್ಪ ಕಾಫಿಗೆ ಇಡ್ತೀನಿ ಅಂತ ಕಾಫಿಗಿಟ್ಲು, ಕಾಫಿ ಕುಡ್ಕೊಂಡ್ವಿ. ಸೊ ಹಾಗೆ ನನ್ನ ತಮ್ಮಂಗೆ ನನ್ನ ತಂಗಿ ಇಬ್ಬರು, ಅಂದರೆ ಇವರು ನಮ್ಮ ಚಿಕ್ಕಪ್ಪನ ಮಕ್ಕಳು, ಅವರಿಬ್ಬರು ರಾಖಿ ಕಟ್ಟೋಕ್ಕಾಗಿರ್ಲಿಲ್ವಲ್ಲ, ಸೊ ಹೇಗಿದ್ರು ಹೋಗಿದ್ವಲ್ಲ, ಇನ್ನೂ ರಾಖಿ ಹಬ್ಬ ಮುಗಿದು ಸ್ವಲ್ಪ ದಿನನೇ ಆಗಿತ್ತಲ್ಲ, ಸೊ ಅದಕ್ಕೆ ಅವಳು ಮತ್ತು ಇನ್ನೊಬ್ಳು ನನ್ನ ತಂಗಿ ರಾಖಿ ಕಟ್ತಾಯಿದ್ರು. ಇಲ್ಲಿ ನಾನು ಯಾಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕೆ ಒರಿಜಿನಲ್ ಆಡಿಯೋನ ಲೈಕ್ ಹಾಗೆ ಇಟ್ಟಿಲ್ಲ ಅಂತ ಅಂದರೆ ತುಂಬಾ ಸೌಂಡ್ ಇತ್ತು. ಅದು ಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ ಎಲ್ಲ ಮುಗಿದ್ಮೇಲೆ ಫುಲ್ ಜೋರಾಗಿ ಎಲ್ಲ ಹಾಡು ಹಾಕಿದ್ರು. ಇವ್ರ ಮನೆ ಪಕ್ಕನೇ ಟೆಂಪಲ್ ಇರೋದು, ಫುಲ್ ಜೋರಾಗೆ ಹಾಡು ಹಾಕಿದ್ರು. ಸೊ ಸಿಕ್ಕಾಪಟ್ಟೆ ಸೌಂಡು, DJ ಎಲ್ಲ ನಡೀತಿತ್ತಲ್ಲಿ, ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ತುಂಬಾ ಸೌಂಡ್ ಇತ್ತು. ಅದಕ್ಕೆ ನಾನು ಲೈಕ್ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ಒರಿಜಿನಲ್ ಆಡಿಯೋ ಕೊಟ್ಟಿಲ್ಲ, ಹಾಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾ, ಇಬ್ಬರು ರಾಖಿ ಕಟ್ಟಿದ್ದಾಯಿತು, ನಾವು ಹೊರಡಬೇಕಿತ್ತು, ಟೈಮ್ ಆಗಿತ್ತು, ಹೊರಟ್ವಿ. ಹಾಗೆ ನನ್ನ ತಂಗಿ ಕರಿತಾ ಇದ್ವಿ ಬಾ ತುಮಕೂರಿಗೆ ಅಂತ. ಅವಳು ಲಾಸ್ಟ್ ಟೈಮ್ ತುಮಕೂರಿಗೆ ಬಂದಿದ್ಲು, ಅವಳಿಗೆ ಜಾಸ್ತಿ ದಿನ ಇರೋಕ್ಕಾಗಲಿಲ್ಲ, ಮೂರನೇ ದಿನಕ್ಕೆ ಅಳ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಲು, ನಂಗೆ ಬೇಜಾರಾಗ್ತಿದೆ ಊರಿಗೆ ಬಿಟ್ಟು ಬನ್ನಿ ಅಂತ, ಅದೇ ನೆನ್ಪು ಮಾಡ್ಕೊತಾ ಇದ್ವಿ. ಸೊ ಯಾ, ಎಲ್ಲ ಟೆಂಪಲ್ ವಿಸಿಟ್ ಎಲ್ಲ ಮನೆ ಸುತ್ತಾಡಿ ಕೊನೆಗೂ ನಮ್ಮೂರಿಗೆ ಹೊರಟ್ವಿ, ತುಮಕೂರಿಗೆ ಹೊರಟ್ವಿ. ಲೈಕ್ ಕೊರಟಗೆರೆ ನಿಯರ್ ಹಸ್ವಾಯಿತು ಎಲ್ರಿಗೂ. ಸೊ ನಾನು, ನನ್ನ ತಮ್ಮ, ನಮ್ಮ ಡ್ಯಾಡಿ ಇಡ್ಲಿ ತೊಗೊಂಡು ಇಡ್ಲಿ ತಿನ್ಕೊಂಡ್ವಿ ಎಲ್ಲರೂ. ಅಫ್ಕೋರ್ಸ್ ನಮ್ಮಮ್ಮ ತಿನ್ನಂಗಿರಲಿಲ್ಲ, ಅವ್ರು ಉಪವಾಸ ಇದ್ದರು. ಮನೆಗೆ ಹೋದ್ಮೇಲೆ ಎಳ್ನೀರು ಏನಾದರೂ ಕುಡಿತೀನಿ ಅಂದರು. ಸೊ ನಾವು ಓಕೆ ಅಂತ ಅಂದ್ಕೊಂಡು ಹೊರಟ್ವಿ. ಫೈನಲಿ we reached ನಮ್ಮ ತುಮಕೂರು. ಆಲ್ಮೋಸ್ಟ್ 11 ಆಗಿತ್ತು, because ಅಲ್ಲೆಲ್ಲ ನಿಲ್ಲಿಸ್ಕೊಂಡು ತಿನ್ಕೊಂಡೆಲ್ಲ ಬರೋಷ್ಟೊತ್ತಿಗೆ ಲೇಟ್ ಆಗೋಯಿತು. ಯಾ, ಹೀಗಿತ್ತು ಅವತ್ತಿನ ಡೇ. ತುಂಬ ಲೈಕ್ ಟ್ರಾವೆಲಿಂಗ್ ಟ್ರಾವೆಲಿಂಗ್ ಟ್ರಾವೆಲಿಂಗ್, ಬರೀ ದೇವಸ್ಥಾನನೇ ಆಗೋಗ್ಬಿಟ್ಟಿತ್ತು ಅವತ್ತು. ಆದಷ್ಟು ಕ್ಯಾಪ್ಚರ್ ಮಾಡಿ ನಿಮ್ಮ ಮುಂದೆ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಎಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. So thank you all, bye bye, love love.